ಎಲ್ಲ ಹೋರಾಟ ಬಂಧುಗಳೇ, ಈ ಸಂದರ್ಭದಲ್ಲಿ ಇವತ್ತು ನಾವು ಎಲ್ಲ ಜನ ಇವತ್ತು ಅವರವರ ಮನೆಯಲ್ಲಿ ದೀಪಾವಳಿಯನ್ನ ಅವರ ಕುಟುಂಬದ ಸಮೇತವಾಗಿ ಇವತ್ತು ದೀಪಾವಳಿಯನ್ನ ಆಚರಣೆ ಮಾಡುವ ಸಂದರ್ಭದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಎಚ್ಚರಿಸುವ ಸಲುವಾಗಿ ಇವತ್ತು ಏನು ದೀಪಾವಳಿ ಇದೆ, ಇವತ್ತು ನಿರಂತರವಾಗಿ ಇವತ್ತು ಕುಟುಂಬ ಇದೆ, ಹೆಂಡ್ರಿದ್ದಾರೆ, ಮಕ್ಕಳಿದ್ದಾರೆ, ಅವನ್ನೆಲ್ಲ ಬಿಟ್ಟು ಇವತ್ತು ಕರಾಳ ದಿನಾಚರಣೆಯನ್ನ, ಕರಾಳ ದೀಪಾವಳಿಯನ್ನ ಆಚರಿಸುವಂತ ಏನು ಪ್ರಸಂಗವನ್ನ ತಂದಿದ್ದಾರೆ. ಇದು ಬಹಳ ಖೇದಕರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಏನು ಸರ್ಕಾರ ತಕ್ಷಣವೇ ಸ್ಪಂದಿಸಿ ನಮ್ಮ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕೇ ಸಿಗ್ತದೆ, ಇದು ನಮ್ಮ ಹಕ್ಕು ಅಂತ ಹೇಳೋದ್ರ ಜೊತೆ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇದು ಸರ್ಕಾರಕ್ಕೆ ಮುಂಬರುವ ದಿನಗಳಲ್ಲಿ ಬಹಳ ಒಂದು ಪೆಟ್ಟಾಗುವ ರೀತಿಯಲ್ಲಿ ಆಗಬಾರ್ದು, ಅದು ನಮಗೆ ಒಳ್ಳೆಯದಲ್ಲ. ಅದಕ್ಕಾಗಿ ಸರ್ಕಾರ ತಕ್ಷಣವೇ ಘೋಷಣೆ ಮಾಡಬೇಕು ಅಂತೇಳಿ ಹೇಳುವ ಜೊತೆಯಲ್ಲಿ ಈ ಒಂದು ಹೋರಾಟ ಜಯವಾಗಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ ಬಂಧುಗಳೇ.
ಕ್ಯಾಬಿನೆಟ್ ಮಂತ್ರಿಗಳು ಮತ್ತು ಶಾಸಕರು ಕೂಡ ಇಲ್ಲಿ ಬಂದು ತಮ್ಮ ಸಹಮತವನ್ನು ವ್ಯಕ್ತಪಡಿಸಿ ಹೋದಾಗ ಅದ್ಯಾಕೋ ಸರ್ಕಾರ ವಿಳಂಬ ನೀತಿಯನ್ನು ಅನುಸರಿಸ್ತದೆ ಅನ್ನೋದು ಒಂದು ಖೇದಕರವಾದಂತಹ ಸಂಗತಿ. ಮಂತ್ರಿಗಳಾಗಿದ್ದುಕೊಂಡು ಅವರು ಬಂದು ಇಲ್ಲಿ ಬೆಂಬಲ ವ್ಯಕ್ತಪಡಿಸಿದ್ರು ಇನ್ನೂ ಯಾಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಇನ್ನೊಂದು, ಕ್ಯಾಬಿನೆಟ್ ನಮ್ಮ ಸಂವಿಧಾನದ ಪ್ರಕಾರ ಕ್ಯಾಬಿನೆಟ್ ಅಂದ್ರೆ ಒಂದು ಯೂನಿಟ್, ಮುಖ್ಯಮಂತ್ರಿ ಅಲ್ಲ. ಆ ಯೂನಿಟ್ನಲ್ಲಿ ಯಾವನೇ ಒಬ್ಬ ಸದಸ್ಯ ಒಂದು ಮಾತು ಹೇಳಿದಂದ್ರೆ ಅದು ಇಡೀ ಕ್ಯಾಬಿನೆಟ್ ಡಿಸಿಷನ್ ಆಗ್ತದೆ. ಮಂತ್ರಿಗಳು ಇಬ್ಬರು ಕ್ಯಾಬಿನೆಟ್ ಮಂತ್ರಿಗಳು ಬಂದು ಇಲ್ಲಿ ಆಶ್ವಾಸನೆ ಕೊಟ್ಟಾಗ ಅದು ಕಾರ್ಯರೂಪಕ್ಕೆ ಬರುವುದಿಲ್ಲ ಅಂದ್ರೆ ಈ ಕ್ಯಾಬಿನೆಟ್ ನಲ್ಲಿ ತಾಳಮೇಳ ಇಲ್ಲ ಅಂತ ಒಪ್ಪಿಕೊಂಡಂಗ ಆಗ್ತದ. ಮತ್ತು ಈ ಕ್ಯಾಬಿನೆಟ್ ಸಂವಿಧಾನಬದ್ಧವಾಗಿ ಅಧಿಕಾರ ಚಲಾವಣೆ ಮಾಡ್ತಾ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತದೆ. ಕ್ಯಾಬಿನೆಟ್ ಮಂತ್ರಿಗಳೇ ಬಂದು ಇಲ್ಲಿ ಇದಕ್ಕೆ ಬೆಂಬಲ ಸೂಚಿಸಿದಾಗ ಅಧಿಕೃತ ಆಶ್ವಾಸನೆ ಬರ್ತಾ ಇಲ್ಲ ಅಂತಂದ್ರೆ ಈ ಕ್ಯಾಬಿನೆಟ್ ಎಲ್ಲೋ ಒಂದು ಯಾವುದೋ ಒಂದು ಮೂಲದಲ್ಲಿರ್ತಕ್ಕಂಥ ಅವ್ಯಕ್ತ ಶಕ್ತಿಯ ಅಂಡರ್ ಕೈವಾಡದಲ್ಲಿ ಕೆಲಸ ಮಾಡ್ತದೋ ಏನು ಸ್ವತಂತ್ರವಾಗಿ ಕೆಲಸ ಮಾಡ್ತದೋ ಅನ್ನುವಂಥದ್ದು ಆ ಪಕ್ಷದ ಸದಸ್ಯನಾಗಿ ಇದು ನನಗೆ ನೋವಿನ ಸಂಗತಿಯಾಗಿದೆ ಎನ್ನುವಂತ ಮಾತನ್ನ ಹೇಳಿ, ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಬಿಜಾಪುರದಲ್ಲಿ ಬಸವಣ್ಣನ ನಾಡಿನಲ್ಲಿ ಈ ಒಂದು ಏನು ಶಾಂತಿ ಸ್ವರೂಪದಿಂದ ಎಷ್ಟು ದಿವಸ ನಡೆದದ, ಇನ್ನು ಮುಂದೆ ಇದು ಉಗ್ರ ಸ್ವರೂಪ ತಾಳಬಾರದು ಅನ್ನುವಂತ ಉದ್ದೇಶ ಆ ಕಳಕಳಿ ಏನಾದರೂ ಚೀಫ್ ಮಿನಿಸ್ಟರ್ಗಿದ್ರೆ ಅವರು ನಾಳೆನೇ ಇದನ್ನ ಕಡಿಪಾಡ್ಯ ಅನ್ನೋದ್ರೊಳಗಾಗಿ ಶುಭ ಯುಗಾದಿ ಆಗಲಿ ಅಂತ, ಶುಭ ದೀಪಾವಳಿ ಆಗಲಿ ಅಂತ ಆಶಯ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಮಸ್ತ ನಾಗರಿಕರೇ, ಕಳೆದ 34 ದಿನಗಳ ಕಾಲ ಇಡೀ ಜೀವಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಆರೋಗ್ಯ ಸೇವೆಯನ್ನ ಏನ್ ಮಾರಾಟ ಇಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಇದು ಹೋರಾಟ ನಡೀತಾ ಇದೆ. ಕಳೆದ 3-4 ದಿನಗಳ ಕಾಲ ಮಾನ್ಯ ಸಚಿವರು, ಶಾಸಕರು, ವೈದ್ಯಕೀಯ ಸಂಘದವರು, ಬೇರೆ ಬೇರೆ ದಿನನಿತ್ಯ ಕೂಡ ಜಿಲ್ಲೆಯ ಪ್ರಮುಖ ಎಲ್ಲಾ ವರ್ಗದ ಜನಗಳು, ಸಂಘ ಸಂಸ್ಥೆಗಳು ಕೂಡ ಒಕ್ಕೊರಲಿನಿಂದ ಬೇಡಿಕೆ ಇಡ್ತಾ ಇದ್ದಾರ. ಆದಷ್ಟು ಬಿಜಾಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕು, ಈಗ ಸರ್ಕಾರಿ ಆಸ್ಪತ್ರೆ ಏನಿದೆ ಅದು ಮಾರಾಟ ಆಗಬಾರ್ದು ಅಂತೇಳಿ ಒಂದೇ ಒಕ್ಕೊರಲಿನಿಂದ ಹೋರಾಟ ಮಾಡ್ತಾ ಇದ್ದಾರ. ಆದ್ರೆ ಕೆಲವು ಸಚಿವರು ಹೇಳಿದ್ರು, ಏನು ಇಲ್ಲ, ಇದು ಬಿಜೆಪಿ ಕಾಲದಲ್ಲಿರ್ತಕ್ಕಂಥ PPP ಮಾಡಲ್ ಪ್ರಸ್ತಾವನೆ, ಒಂದು ತಾಂತ್ರಿಕ ಸಮಸ್ಯೆ ಇದೆ. ಏನ್ ಸ್ವಾಮಿ ತಾಂತ್ರಿಕ ಸಮಸ್ಯೆ? ಕಾನೂನಾತ್ಮಕ ಸಮಸ್ಯೆ ಏನು? ನೀವು ಮನಸ್ಸು ಮಾಡಿದ್ರ ಕಾನೂನು ಸಮಸ್ಯೆ, ತಾಂತ್ರಿಕ ಸಮಸ್ಯೆ ಮಧ್ಯರಾತ್ರಿ ನೀವು ರಿಸಾಲ್ವ್ ಮಾಡಬಹುದು, ಪರಿಹಾರ ಮಾಡ್ಕೋಬಹುದು. ಯಾಕೆ ಪರಿಹಾರ ಮಾಡ್ಕೋತಾ ಇಲ್ಲ? ಅವರು ನಮ್ಮ ಬಿಜಾಪುರ ಜಿಲ್ಲೆಯ ಜನತೆ ತಾಳ್ಮೆ ನೋಡ್ತಾ ಇದ್ದಾರ. ಅದಕ್ಕೆ ನಾವು ಇಡೀ ಕಾರ್ಮಿಕ ವರ್ಗದ ಸಮುದಾಯದಿಂದ ಹೇಳ್ತಾ ಇದ್ದೀನಿ, ಇದು ಬಿಜಾಪುರಕ್ಕೆ ಎರಡನೇ ಸ್ವತಂತ್ರ ಹೋರಾಟ. 1947ರಲ್ಲಿ ಏನು ಸ್ವತಂತ್ರ ಬಂತು, ಇದು ಎರಡನೇ ಸ್ವತಂತ್ರ ಹೋರಾಟ ಇತಿಹಾಸದಲ್ಲಿ ದಾಖಲೆ ಆಗ್ಬೇಕು. ಆ ಒಂದು ಹೋರಾಟ ಇದು ಜಯ ಆಗುವವರೆಗೂ ಕೂಡ ಇಡೀ ಕಾರ್ಮಿಕ ಸಮುದಾಯ, ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಮಿಕ ಸಮುದಾಯ ಈ ಹೋರಾಟ ಜೊತೆ ಕೈ ಜೋಡಿಸ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಇಂಕಿಲಾಬ್ ಜಿಂದಾಬಾದ್. ಬಿಜಾಪುರ ಜಿಲ್ಲೆಗೆ ಆದಷ್ಟು ಬೇಗನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗಲೇಬೇಕು.
ಧನ್ಯವಾದಗಳು ಮಲ್ಲಿಕಾರ್ಜುನ ಅವರು. ಈಗ ನಮ್ಮ ಹೋರಾಟ ಸಮಿತಿಯ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಅಂಕಲಿ ಮೇಡಮ್ ಅವರು.
ಎಲ್ಲರಿಗೂ ನಮಸ್ಕಾರಗಳು. ಈ ದೀಪಾವಳಿಯ ಶುಭ ಸಂದರ್ಭ, ಆದ್ರೆ ನಮ್ಮ ಪಾಲಿಗೆ ಇದು ಕರಾಳ ದಿನಾಚರಣೆ, ಅತ್ಯಂತ ಖೇದಕರವಾದ ದಿನಾಚರಣೆ. ಇದನ್ನು ಮಾಡುವಂತ ಪರಿಸ್ಥಿತಿಯನ್ನು ಯಾಕೆ ತಂದುಕೊಟ್ರು ನಮ್ಮ ಸರ್ಕಾರ, ಬಹಳ ವಿಷಾದನೀಯ. ಇವತ್ತಿನ ದಿವಸ ಒಂದನ್ನು ನಾನು ನೆನೆಸ್ತೀನಿ, ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ಇರ್ಬೇಕಾಗಿತ್ತು. ಸಿದ್ದೇಶ್ವರ ಸ್ವಾಮಿಗಳು ಹೇಳಿದಂತ ವೃಕ್ಷಸ್ಥಾನ ಅಂತೇಳಿ ನಮ್ಮ MB Patil ಸಾಹೇಬರು ಉಸ್ತುವಾರಿ ಮಂತ್ರಿಗಳು ಆಚರಣೆ ಮಾಡಿದರು. ಯಾಕಂದ್ರ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು ಎಲ್ಲಾ ಕಡೆ ಹೆಸರು ಬೇಕು ಅಂತೇಳಿ. ಇವತ್ತು ಅವರು ಕೂಡ ಇದ್ರು ಅಂದ್ರ ಮೆಡಿಕಲ್ ಕಾಲೇಜ್ ಬೇಕಪ್ಪ ಅಂತ ಅವತ್ತು ಹೇಳ್ತಿದ್ರು. ಇವತ್ತು ನಮಗೆ ಇಷ್ಟು ದಿವಸ ತನಕ ಕೊಡುವಂತ ಅವಶ್ಯಕತೆ ಬರ್ತಿದ್ದಿಲ್ಲ. ಈ ಮೆಡಿಕಲ್ ಕಾಲೇಜ್ ಯಾಕೆ ಬೇಕು ಅನ್ನುವಂಥದ್ದು ಎಲ್ಲರಿಗೂ ತಿಳಿಯುವಂತ ವಿಷಯ. ಇದೀಗ ಎಲ್ಲರೂ ಹೇಳಿದ್ರು. ನಮ್ಮ ಈ ಹೋರಾಟ ಸಮಿತಿಗೆ ಎಲ್ಲರೂ ಬಂದು ಹೋಗ್ಯಾರ, ಎಲ್ಲಾ ಉಸ್ತುವಾರಿಗಳ ಮಂತ್ರಿಗಳು ಬಂದ್ರು, ಎಲ್ಲಾ ಮಂತ್ರಿಗಳು ಬಂದ್ರು, MLAಗಳು ಬಂದ್ರು, ಎಲ್ಲಾರು ಬಂದ್ರು. ಬಂದಾಗ ಏನ್ ಹೇಳಿದ್ರು, ನಾನು ಮನಸ್ಸು ಮಾಡಿದ್ರೆ 10 ಕಾಲೇಜ್ ತಗೊಂಡ್ ಬರ್ತೀನಿ ಅಂತ. ನಮಗ್ 10 ಕಾಲೇಜ್ ಬೇಕಾಗಿಲ್ಲ, ಒಂದೇ ಒಂದು ಮೆಡಿಕಲ್ ಕಾಲೇಜ್ ಬೇಕು. ಒಂದು ಮೆಡಿಕಲ್ ಕಾಲೇಜ್ ಆದ್ರೆ ನಮಗೆ ಸಾಕು. ಅದನ್ನು ತಗೊಂಡು ಬಂದು ನೀವು ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ. ನಮಗೆ 10 ಮೆಡಿಕಲ್ ಕಾಲೇಜು ಬೇಕಾಗಿಲ್ಲ, 10 ಉಳಿದಂತ ಕಾಲೇಜುಗಳು ಬೇಕಾಗಿಲ್ಲ. ನಮಗೆ ಈ ಹೋರಾಟ ಏನದಲ್ಲ, ಈ ಸಮಿತಿಗೆ ಬೇಕಾಗಿತ್ತು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜು. ಅದನ್ನು ನೀವು ತಗೊಂಡು ಬಂದ್ರಿ ಅಂದ್ರೆ ನಿಮ್ಮ ಭವಿಷ್ಯ ಉಜ್ವಲ ಆಗ್ತದೆ. ಈ ಮುಖಾಂತರ ನಾವು ಹೋರಾಟ ಸಮಿತಿ ಮುಖಾಂತರ ಹಲವಾರು ಸದಸ್ಯರು ಹೇಳಿದ್ರಲ್ಲ, ಈಗ ಉಸ್ತುವಾರಿ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಎಲ್ಲಾನು ಆಗ್ತದೆ. ಅವ್ರು ಬೇಗನೆ ಮನಸ್ಸು ಮಾಡ್ಬೇಕು. ಬೇಗನೆ ಮನಸ್ಸು ಮಾಡಿ ನಮಗೇನದ ಮೆಡಿಕಲ್ ಕಾಲೇಜ್ ಕೊಡುವಂತ ಒಂದು ತೀರ್ಮಾನವನ್ನು ತಗೋತಾರ ಅಂತನ್ನುವಂತ ನಂಬಿಕೆ ನಮ್ಮೆಲ್ಲರಿಗೂ ಅದ. ಮುಂದೆ ಈ ಒಂದು ಹೋರಾಟ ಸಮಿತಿ ಉಗ್ರವಾದ ಚಾಲನೆಯನ್ನು ನೀಡ್ತದೆ, ಸರ್ಕಾರಕ್ಕೆ ಮುಜುಗರ ಆಗ್ತದೆ. ಆ ಪರಿಸ್ಥಿತಿಯನ್ನು ನೀವು ತರಬೇಡ್ರಿ. ಯಾಕಂದ್ರೆ ಉಗ್ರವಾದ ಚಳವಳಿ ಮಾಡಿದ್ರ ಆ ಕೆಟ್ಟ ಹೆಸರು ಬರೋದು ನಿಮಗ, ಉಸ್ತುವಾರಿ ಮಂತ್ರಿಗಳಿಗೆ ಕೆಟ್ಟ ಹೆಸರು ಬರ್ತದೆ. ಅದಕ್ಕಾಗಿ ಆ ಚಳವಳಿಯನ್ನು ಮಾಡುವಂತ ಪರಿಸ್ಥಿತಿ ನೀವು ತಗೊಂಡ್ ಬರಬೇಡ್ರಿ ಅಂತ ಈ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ. ಮತ್ತೆ ಉಳಿದ ಎಲ್ಲರಿಗೂ ಕೂಡ ನಾನು ಇದ್ರ ಮುಖಾಂತರ ಒತ್ತಾಯ ಮಾಡ್ತೀನಿ. ಇವತ್ತಿನ ದಿವಸ ಹೇಳಿದಂಗೆ ಬೇಗನೆ ಮೆಡಿಕಲ್ ಕಾಲೇಜ್ ಕೊಟ್ಟು ನಮ್ಮ ಎಲ್ಲ ಹೋರಾಟಕ್ಕೆ ಅಂತ್ಯ ಹಾಡ್ರಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಧನ್ಯವಾದಗಳು ವಿದ್ಯಾರ್ಥಿ ಅವರಿಗೆ. ಜಿಲ್ಲಾ ಫೋಟೋಗ್ರಾಫರ್ ಅಸೋಸಿಯೇಷನ್ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಚೌಹಾಣ್ ಅವರು ಒಂದೆರಡು ನಿಮಿಷ ಮಾತಾಡ್ಬೇಕು ಅಂತ ಹೇಳಿ.
ಇದು ಮುಂದಿನ ದೀಪಾವಳಿ ಆದ್ರೂ ನಾವು ಇದನ್ನ ಇಲ್ಲೇ ಆಚರಣೆ ಮಾಡ್ತೀವಿ. ಆದ್ರೆ ಯಾವುದಕ್ಕೂ ಬಗ್ಗಂಗಿಲ್ಲ, ಬಗ್ಗು ಮಂದಿ ನಾವಲ್ಲ. ಅದಕ್ಕೆ ಆದಷ್ಟು ಬೇಗ, ನಾನು ಮೊನ್ನೆನೂ ಹೇಳಿದ್ದೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಅತ್ಯಂತ ಪ್ರಭಾವಿ ಇಬ್ಬರು ಸಚಿವರು ಅದಾರ ಅವರು ಮತ್ತು ಕ್ಯಾಬಿನೆಟ್ ಮನಸ್ಸು ಮಾಡ್ತಂತಂದ್ರೆ ಇದೇನ್ ಬಹಳ ದೊಡ್ಡ ಕೆಲಸ ಅಲ್ಲ. ಆ ದೊಡ್ಡ ಕೆಲಸ ಅತಿ ದೊಡ್ಡದು ಮಾಡ್ಕೊಳಕ್ ಹೋಗ್ಬೇಡ್ರಿ. ಆದಷ್ಟು ಬೇಗ ಸರಳ ಈ ಮುಂದಿನ ಇನ್ನು ಹಬ್ಬ ಬರುವುದದ, ಮುಂದಿನ ಹಬ್ಬದ ಒಳಗ ನಾವು ಇಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಏನು ಧರಣಿ ಸತ್ಯಾಗ್ರಹ ಮಾಡಕತ್ತೀವಿ. ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗಿ ಅದನ್ನ ಶುಭ ಸಮಾಚಾರದೊಂದಿಗೆ ಮುಂದಿನ ಹಬ್ಬವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ದು ಆಶಯ ಅದ. ಅದಕ್ಕ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರ ನಾವು ಯಾವುದೇ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ಆದಷ್ಟು ಬೇಗ ಮೆಡಿಕಲ್ ಕಾಲೇಜ್ ಆಗ್ಲಿ ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ. ಧನ್ಯವಾದ.
ತುಂಬಾ ಧನ್ಯವಾದಗಳು ಚೌಹಾಣ್ ಅವರಿಗೆ. ಇದೇ ಸಭೆಯ ಪಾಲೆಯನ್ನು ಮುಂದುವರಿಸುತ್ತಾ ಈಗ ಯಾವತ್ತು ನಮ್ಮ ಹೋರಾಟದ ಜೊತೆಗೆ ಸಮಿತಿಯ ಸದಸ್ಯರಾಗಿ ಮತ್ತು ಸಾಮಾಜಿಕ ಮಾಧ್ಯಮಗಳ ಜವಾಬ್ದಾರಿ ನಿರ್ವಹಿಸ್ತಿರ್ತಕ್ಕಂಥ ನಮ್ಮ ಭೋಗೇಶ್ ಸೋಲಾಪುರ ಅವರು ಯಾವತ್ತು ಕ್ಯಾಮೆರಾ ಹಿಡ್ಕೊಂಡು ಮುಂದೆ ಇರ್ತಿರ್ತಾರೆ. ಅದಕ್ಕೆ ಅವರು ಬಂದು ಒಂದೆರಡು ನಿಮಿಷ ಮಾತಾಡ್ಬೇಕು ಅಂತ ಹೇಳಿ ಅವ್ರ ಹತ್ರ ನಾವು ಮನವಿ ಮಾಡ್ತಾ ಇದ್ದೀವಿ.
ವೈದ್ಯಕೀಯ ಕಾಲೇಜ್ ಸ್ಥಾಪನಾ ಹೋರಾಟ ಸಮಿತಿ ವತಿಯಿಂದ 34ನೇ ದಿನಕ್ಕೆ ಕಾಲಿಟ್ಟಿದೆ. ಈ ಒಂದು 34ನೇ ದಿನಕ್ಕೆ ದೀಪಾವಳಿ ಇದ್ದಿದ್ರಿಂದ ನಾವೆಲ್ಲರೂ ಹೋರಾಟಗಾರರು ಇವತ್ತು ಕರಾಳ ದೀಪಾವಳಿಯನ್ನು ಆಚರಿಸುತ್ತಿದ್ದೇವೆ. ಇದು ಸರ್ಕಾರದ ವಿರುದ್ಧವಾಗಿ ನಾವು ಈ ಒಂದು ಕರಾಳ ದೀಪಾವಳಿಯನ್ನು ಆಚರಿಸ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ನಾವಿಷ್ಟೆಲ್ಲ ಜನ ಹೋರಾಟಗಾರರು ಇಲ್ಲಿ ಕರಾಳ ದೀಪಾವಳಿ ಮಾಡ್ತಾ ಇದೀವಿ, ತಮಗೇನಾದ್ರೂ ಅನಿಸ್ತಿದೆಯಾ? ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನು ಕೇಳ್ತೀನಿ. MB Patil ಅವರು ಜಿಲ್ಲಾ ಉಸ್ತುವಾರಿಗಳಿಗೆ ಪ್ರಶ್ನೆಯನ್ನು ಕೇಳ್ತೀನಿ. ತಾವು ಬಂದು ಹೋಗಿ ನಾಳೆ 28ಕ್ಕೆ ಒಂದು ತಿಂಗಳಾಗುತ್ತೆ ಸಾಹೇಬ್ರೆ. 28ನೇ ತಾರೀಕು ಒಂದು ತಿಂಗಳು ಆದ್ರೂ ಸಹಿತ ತಮ್ಮಿಂದ ಏನೋ ಇನ್ನೂ ಉತ್ತರ ಬರ್ಲಿಲ್ಲ. ಮುಖ್ಯಮಂತ್ರಿ ಅವರಿಗೆ ತಾವು ಏನ್ ಮಾತಾಡಿದ್ರಿ? ಮುಖ್ಯಮಂತ್ರಿ ಅವರು ಏನ್ ಹೇಳಿದ್ರು? ಸರ್ಕಾರ ಏನ್ ಹೇಳ್ತಿದ್ರ ಬಗ್ಗೆ ಇನ್ನೂವರೆಗೆ ನಮಗೆ ಸ್ಪಷ್ಟತೆ ಸಿಕ್ಕಿಲ್ಲ. ಇದರಿಂದ ಗೊತ್ತಾಗುತ್ತೆ ನಮ್ಮ ಜಿಲ್ಲೆಯ ಶಾಸಕರು ಎಲ್ಲ 8 ಮತಕ್ಷೇತ್ರ ಶಾಸಕರು ಎಷ್ಟು ಆಸಕ್ತಿಯಿಂದ ಈ ಒಂದು ವಿಷಯವನ್ನು ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿದರೆ ಅನ್ನೋದು ಗೊತ್ತಾಗುತ್ತೆ. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ಇನ್ನೂ ತೀವ್ರವಾಗಿ ಸ್ವರೂಪವನ್ನು ತಾಳುತ್ತೆ. ನೀವೇನಾದ್ರೂ ತಿಳ್ಕೊಂಡಿರ್ಬೋದು, ಇವ್ರು ಕೂತ್ಕೋತಾರೆ ಹೋಗ್ತಾರೆ ಅಂತೇಳಿ. ಈ ದೀಪಾವಳಿ ಅಲ್ಲ, ಮುಂದಿನ ದೀಪಾವಳಿ ಬರುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಸೊ ಅದಕ್ಕಾಗಿ ತಮ್ಮಲ್ಲಿ ವಿನಂತಿ, ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಕೋತಾ ಇದೀವಿ. ಆದಷ್ಟು ಬೇಗ ನಮ್ಮ Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡ್ತೀವಿ ಅಂತೇಳಿ ಲಿಖಿತವಾಗಿ ಆದೇಶವನ್ನು ಹೊರಡಿಸಬೇಕು, ಗೆಜೆಟ್ ಅನ್ನು ಹೊರಡಿಸಬೇಕು. ಸುಮ್ಮನೆ ಆಶ್ವಾಸನೆ ಕೊಟ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರೆ ನಡೆಯಂಗಿಲ್ಲ. MB Patil ಅವರು, ಶಿವರಾಮ್ ಪಾಟೀಲ್ ಅವರು ಇನ್ನೂ ಅಷ್ಟು ತಾವು ಇದಕ್ಕೆ ಮುಂದೆ ತಗೊಂಡು ಸಿದ್ದರಾಮಯ್ಯ ಅವರಿಗೆ ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ತಾವು ಜಿಲ್ಲಾ ಉಸ್ತುವಾರಿಯಾಗಿ ಸಚಿವರಾಗಿ ಸಂಪೂರ್ಣವಾಗಿ ವಿಫಲರಾಗಿದ್ದೀರಾ ಅಂತ ಹೇಳಿ ನಾವು ಏನ್ ನಾವು ಆಚರಿಸ್ತಾ ಇದೀವಿ, ಇದು ಸರ್ಕಾರಕ್ಕೆ ಮಸಿ ಬಳುವಂತ ಒಂದು ಪ್ರಯತ್ನ ಕೂಡ ಆಗಿರುತ್ತೆ.
34ನೇ ದಿನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಯಾವ ರೀತಿ ಅಂದ್ರೆ ಕರಾಳ ದೀಪಾವಳಿಯನ್ನ ಆಚರಣೆ ಮಾಡುತ್ತಿದ್ದೇವೆ. ನಮ್ಮ ಭಾಗದ ಜನಪ್ರತಿನಿಧಿಗಳು, ಅದರಲ್ಲಿ 6 ಜನ ಕಾಂಗ್ರೆಸ್ ಶಾಸಕರು, ಅದರಲ್ಲಿ ಇಬ್ಬರು ಮಂತ್ರಿ ಮಹೋದಯರು. ನಮಗೆ ಯಾಕೆ ಇವ್ರ ಮೇಲೆ ಸಿಟ್ಟು ಬಂದಿದೆ ಅಂದ್ರೆ, ಮೊನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ದವರು ಒಬ್ಬರೇ ಅಶೋಕ್ ರೈ, ಪುತ್ತೂರು ತಾಲೂಕಿನ ಒಂದು ಶಾಸಕರು, ಅವರು ಒಂದು ವರ್ಷತನ ನಾನು ಬೆನ್ನು ಬಿಡ್ಲಿಲ್ಲ. ಸರ್, ನಮ್ಮ ಭಾಗಕ್ಕ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕು, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕು ಅಂತ ಒಂದು ತಿಂಗಳವರೆಗೂ ಬೆನ್ನು ಹತ್ತಿದ್ರು. ಅದಕ್ಕ ಅವ್ರ ಮೇಲೆ ಒಂದು ಒಳ್ಳೆ ಅಭಿಮಾನ ಬಂದ ಇವತ್ತ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದು ಪುತ್ತೂರು ತಾಲೂಕಿನಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡ್ತೀನಿ ಅಂತ ಹೇಳಿ ನಿನ್ನೆ ಘೋಷಣೆ ಮಾಡಿದ್ದಾರೆ. ಆದ್ರೆ ಇಲ್ಲಿ 6 ಜನ ಶಾಸಕರು, ಅದರಲ್ಲಿ ಇಬ್ಬರು ಕ್ಯಾಬಿನೆಟ್ ಸಚಿವರಿದ್ರು ಕೂಡ ಇವರಿಗೆ ನಮ್ಮ Vijayapura ಜಿಲ್ಲೆ ಜನರ ಕೂಗು, ಕಳಕಳಿ, ಅವರ ಬಡತನ ಇವರಿಗೆ ಅದು ಅರಿವಿಗೆ ಬರ್ತಾ ಇಲ್ಲ. ಇದು ನಮಗೆ ಬೇಜಾರಾಗಿದೆ. ಇಬ್ಬರು ಕ್ಯಾಬಿನೆಟ್ ಸಚಿವರು ಬರೋ ಶಾಸಕರು ಒಂದ್ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ಕೊಂಡ್ ಬರ್ತಾರಂದ್ರೆ, ಇವರು ಉಸ್ತುವಾರಿ ಸಚಿವರು, ನಮ್ಮ Vijayapura ಜಿಲ್ಲೆ ಉಸ್ತುವಾರಿ ಸಚಿವರು ಯಾವ ಏನ್ ಹಿನ್ನೆಲೆ ಇಟ್ಕೊಂಡು ಇವರು ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಬಿಜಾಪುರ ಜಿಲ್ಲೆಗೆಲ್ಲ ಗೊತ್ತಾಗಿದೆ. ನಾವು ನೀವು ಏನ್ ಬೇಕಾದ ಆಟ ಆಡಿದ್ರು ನಾವು ಬಿಡೋದಿಲ್ಲ. ನಮ್ಮ ಭಾಗದ ಜನಪ್ರತಿನಿಧಿಗಳು ಎಷ್ಟು ಜಾಣರಿದ್ದಾರೆ, ನಮ್ಮ ಭಾಗದ ಜನರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಇಲ್ಲಿ ಭಾಗದ ಜನರಿಗೆ ಎಷ್ಟು ಶ್ರೀಮಂತರ ಮಾಡ್ತಾ ಇದ್ದಾರೆ, ಎಷ್ಟೊಂದು ಒಳ್ಳೆ ಮೂಲಭೂತ ಸೌಲಭ್ಯ ಒದಗಿಸ್ತಾ ಇದ್ದಾರೆ ಅನ್ನೋದು ಎಲ್ಲಾ ಜನ ತಿಳ್ಕೊಂಡಿದೀವಿ ನಾವು. ಮೊನ್ನೆ ನಾಗಠಾಣ ಮತಕ್ಷೇತ್ರ ಹೋಗಿದ್ದೀನಿ, ಅವರು ಮೀಸಲಾತಿ ಮತಕ್ಷೇತ್ರ ಇದೆ ಅಂತ ಹೇಳಿ ಒಂದ್ ರಸ್ತೆ ಡಾಂಬರೀಕರಣ ಇಲ್ಲ, ಅಲ್ಲಿ ಒಂದ ರಸ್ತೆ ಒಳ್ಳೆ ರಸ್ತೆ ತೋರಿಸ್ಕೊಟ್ರೆ ನಾವು ಬಹುಮಾನ ಕೊಡ್ತೀವಿ ನಮ್ಮ ಸಮಿತಿ ವತಿಯಿಂದ, ಬೇಕಾದ್ರೆ ನಾವು ಸ್ವತಃ ಕೊಡ್ತೀನಿ. ಒಂದ್ ರಸ್ತೆ ಸರಿ ಇಲ್ಲ.
ಅವ್ರು ಮೀಸಲಾತಿ ಮತಕ್ಷೇತ್ರ ಇದೆ ಅಂತ ಅಲ್ಲಿ ಒಂದ್ ರೂಪಾಯಿ ಕೊಡ್ತಾ ಇಲ್ಲ ನೀವು. ನೀವು ಉಸ್ತುವಾರಿ ಸಚಿವರು ಬರೇ ನಿಮ್ಮ ಬಬಲೇಶ್ವರ ಮತಕ್ಷೇತ್ರ ಉಸ್ತುವಾರಿ ಸಚಿವರು ಅಲ್ಲ, ಬಿಜಾಪುರ ಜಿಲ್ಲೆಗೆ ಉಸ್ತುವಾರಿ ಸಚಿವರು ಇದ್ದವ್ರು ನೀವೆಲ್ಲ. ಬರೇ ನಿಮ್ಮ ಭಾಗಕ್ಕೆ ನಿಮ್ಮ ಮತ ಪಡೆದುಕೊಳ್ಳೋ ಸಲುವಾಗಿ ನಿಮ್ಮ ಭಾಗಕ್ಕ ನೀವು ನೋಡಿದ್ರೆ ಇದು ಸರಿ ಅನಿಸ್ತಾ ಇಲ್ಲ. ನಮ್ಮ Vijayapura ಜನರಿಗೆ ನೀವು ಭಯಂಕರ ಅನ್ಯಾಯ ಮಾಡ್ತಾ ಇದ್ದೀರಿ. ನಮಗ 100ಕ್ಕೆ 100ರಷ್ಟು ಕಂಡು ಬರ್ತಾ ಇದೆ. ಅದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ನಿಮಗೆ ವಿನಂತಿ ಮಾಡ್ಕೋತೀವಿ. ನಮ್ಮ ಹೋರಾಟ ಸಮಿತಿ ವತಿಯಿಂದ ಯಾವುದೇ ಕಾರಣಕ್ಕೂ ಸರ್ಕಾರ ವೈದ್ಯಕೀಯ ಕಾಲೇಜು ಆಗೋ ಸಲುವಾಗಿ ನೀವು ಮುತುವರ್ಜಿ ವಹಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಮಾನ ಹರಾಜಾಗ್ತಾ ಇದೆ, ಯಾವುದೇ ಕಾರಣಕ್ಕೂ ಸರ್ಕಾರ ವೈದ್ಯಕೀಯ ಕಾಲೇಜು ಆಗ್ಬೇಕು ಅಂತ ಹೇಳಿ ನೀವು ಎಲ್ಲ 8 ಜನ ಸೇರಿ ಒಗ್ಗಟ್ಟಾಗಿ ನಮ್ಮ ಬಿಜಾಪುರ ಜಿಲ್ಲೆಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಮೂಲಕ ನಾನು ಹೇಳಿಕ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಹೋರಾಟ ಸಮಿತಿ ನಾನೊಬ್ಬ ಸದಸ್ಯ. ಧನ್ಯವಾದಗಳು.
ನಮ್ಮ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ ಮತ್ತು ಮತ್ತೊಂದು ಮಿನಿಸ್ಟರ್ ಮತ್ತು 6 ಜನ MLA ಇದ್ದು, ಇದು ಸರ್ಕಾರಕ್ಕೆ ಇವರು ಒತ್ತಾಯ ಹಾಕ್ತಾ ಇಲ್ಲ, ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾ ಇಲ್ಲ. ಇದಕ್ಕಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಆದಷ್ಟು ಬೇಗ ಇದು ದೀಪಾವಳಿ ಕಡೆ ಪಾಡ ದಿವಸದ ಮುಂಚೆನೆ ನಮಗ ಆರ್ಡರ್ ಮಾಡಬೇಕು. ಮತ್ತು ನಾವೇನು ನಮ್ಮ ಸ್ವಂತದ ಸಲುವಾಗಿ ನಾವು ಕೇಳ್ತಾ ಇಲ್ಲ, ನಮ್ಮ ಬಿಜಾಪುರದ ಎಲ್ಲಾ ಸಮಾಜದ ಜನರ ಸಲುವಾಗಿ ಇದು ವೈದ್ಯಕೀಯ ಕಾಲೇಜ್ ಬೇಕು. ಇದಕ್ಕ ಯಾವುದೇ ಅಡಚಣೆ ಇಲ್ಲ. ಇಲ್ಲಿ 153 ಎಕರೆ ಭೂಮಿ ಇದೆ, ಬಿಲ್ಡಿಂಗ್ ಇದೆ, ಎಲ್ಲ ನಮೂನಿ ಇದೆ. ಇದ್ದು ನಮಗ ಕೊಡ್ತಾ ಇಲ್ಲ ಅಂದ್ರೆ ಅದು ಖೇದಕರ ಸಂಗತಿ ಅನ್ಕಿಸಿ ನಾನು ಬಯಸ್ತಾ ಇದ್ದೀನಿ. ಅದಕ್ಕಾಗಿ ತಾವು ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀರ ಅನ್ಕಿಸಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಾವು ಸರ್ಕಾರಕ್ಕೆ ಒತ್ತಾಯ ಹಾಕಿ ನಮ್ಮ ಇದು ಬೇಡಿಕೆಯನ್ನು ಈಡೇರಿಸಬೇಕನ್ಕಿಸಿ ಹೇಳುತ್ತಾ ನನಗಿಲ್ಲಿ ಮಾತಾಡಕ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಸಮಿತಿಗೆ ಧನ್ಯವಾದ ಹೇಳ್ತೀನಿ.
ಧನ್ಯವಾದಗಳು ಅಕ್ರಮ್ ಮಾಶಾಳ್ಕರ್.
ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡಬಾರ್ದು, ಸಂಪೂರ್ಣ ಸರ್ಕಾರದ ಒಂದು ಅಧೀನದಲ್ಲಿ ನಡೆಸಬೇಕಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಡೆದಿರ್ತಕ್ಕಂಥ ಧರಣಿ ಇವತ್ತಿಗೆ 34ನೇ ದಿವಸ ಮುಕ್ತಾಯಕ್ಕೆ ಬಂದದ.
ಇಷ್ಟು ದಿವಸ ಕಳೆದ್ರು ಕೂಡ ಸರ್ಕಾರ ಯಾವ ಮಗ್ಗಲಿ ನಿದ್ದೆ ಮಾಡ್ತದೋ ಗೊತ್ತಾಗೋದಾಗ್ಯದ. ಜಿಲ್ಲೆಯಲ್ಲಿ ಇರ್ತಕ್ಕಂಥ 8 ಜನ ಶಾಸಕರು, ಅದ್ರಲ್ಲಿ ಇಬ್ರು ಮಂತ್ರಿ ಇದೀರಿ, ಒಬ್ಬ ಸಂಸದರು ಇದೀರಿ. ಸರ್ಕಾರಕ್ಕೆ ಕಿವಿ ಹಿಂಡು ಕೆಲಸ ನಿಮ್ ಮಾಡ್ಲಕ್ ಆಗ್ತದೆ, ನಿಮ್ಮಲ್ಲಿ ತಾಕತ್ ಐತಿ ಇಲ್ಲೋ, ಏನ್ ನಿಮ್ಮೆಲ್ಲರಿಗೆ ನರನ ಸತ್ತದ ಹೆಂಗ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳ್ಬೇಕು ಮೊದಲು. ಯಾಕಂದ್ರೆ ನೀವೆಲ್ಲ ನರ ಸತ್ಯ ಮೇಲೆ ಬರೋದಿಲ್ಲ, ನೀವು ನಿಮ್ಮಲ್ಲಿ ಏನು ಇಲ್ಲೇ ಇಲ್ಲ. ಕಾಶಿ ಒಳಗೆ ಮಾಡ್ತಾರೋ ಹಟ್ಟಿ ಎದಕ್ಕೆ ಎದುರು ಸಲುವಾಗಿ ನಿಮ್ಮದು ಉದ್ದೇಶ ಏನು? ಈಗ ಜಮೀನ್ದೊಳಗ ಖರಾಬ ಬರ್ತದ, ಎರಡು ಖರಾಬ, ಒಂದು ಅ ಖರಾಬ, ಒಂದು ಬ ಖರಾಬ ಅಂತ ಬರ್ತದ. ಬ ಖರಾಬ ಅಂದ್ರೆ ಸರ್ಕಾರಿ ಸಂಬಂಧಪಟ್ಟದ್ದು, ಅ ಖರಾಬ ಅಂದ್ರೆ ಖಾಸಗಿ ಸಂಬಂಧಪಟ್ಟದ್ದು. ಅ ಖರಾಬ ಇತ್ತಂದ್ರ ಅವ ಖಾಸಗಿ ಅವ ಮತ್ತೊಬ್ಬ ಮಾಡಿಸ್ಕೊಡಂಗಿಲ್ಲ. ಬ ಖರಾಬ ಅಂದ್ರೆ ಸಂಪೂರ್ಣ ಸರ್ಕಾರ. ಹಂಗ ಏನಾಗ್ಯದಪ್ಪ ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಅಂತ ಸರ್ಕಾರ ಪಾಲಿಗೆ ಬ ಖರಾಬ ಕೂತದ್ರಿ. ಬ ಖರಾಬದಲ್ಲಿ ಬಂದ ನಮ್ಮ ಬಿಜಾಪುರ ಜಿಲ್ಲೆ. ಇದಕ್ಕೆ ನಾವು ಒಪ್ಪುದಿಲ್ಲ ಯಾವುದೇ ಕಾರಣಕ್ಕೂ. ಇದನ್ನ ಖಾಸಗಿ ಒಳಗೆ ಕೂಡಿಸ್ಲಿಕ್ಕೆ ನಾವು ವಿರೋಧ ಮಾಡ್ತೇವೆ. ಇದರಿಂದ ನಮ್ಗೆ ಅನ್ಯಾಯ ಆಗ್ತದೆ. ಇದನ್ನ ಖಂಡಿಸಿ ಇವತ್ತಿನ ದಿವಸ ಕರಾಳ ದೀಪಾವಳಿ ಆಚರಣೆ. ಇದು ನಮ್ಮ ಹಣೆ ಬರ ಸರಿ ಇಲ್ಲ, ಬಹುತೇಕ ನಮ್ಮ ಹೋರಾಟಗಾರ ಹಣೆ ಬರ ಸರಿ ಇಲ್ಲ. ಕಳೆದ ವರ್ಷನೂ ಕೂಡ ವಕ್ಫ್ ವಿಷಯ ಆಗಿ ಇದೇ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇದೇ ರೀತಿ ದೀಪ ಬೆಳಗಿಸಿ ಕರಾಳ ದೀಪಾವಳಿ ಅಂತ ಆಚರಣೆ ಮಾಡಿದೆವು. ನಮ್ಮ ಪಾಲಿಗೆ ಅವತ್ತಿನ ದಿವಸ ಕತ್ತಲೆ ಆವರಿಸಿತ್ತು. ಅವಾಗೂ ಕೂಡ ವಂಚಿತರಾಗಿದ್ದೇವೆ ಹಬ್ಬದಿಂದ. ಮನೆಯಲ್ಲಿ ಸಾಕಷ್ಟು ಸಿಹಿ ತಿಂಡಿಗಳನ್ನ ಮಾಡಿರ್ತಾರ, ಅವೆಲ್ಲ ಸವಿ ಬಿಟ್ಟು ಇವತ್ತಿನ ದಿವಸ ಏನದ ತಂಗುಳ್ ರೊಟ್ಟಿ ತಿನ್ಕೋತ, ಇಟ್ ಅನ್ನ ಬಜ್ಜಿ ತಿನ್ಕೋತ, ಮತ್ತೆ ಈ ವರ್ಷ ಕೂಡ ನಾವು ರಾತ್ರಿ ಕರಾಳ ದೀಪಾವಳಿ ಆಚರಣೆ ಮಾಡಾಕತ್ತೇವು. ಇದನ್ನು ನೋಡಿದ್ರ ಸರ್ಕಾರಕ್ಕೆ ನಾಚಿಕೆ ಬರ್ತದೋ ಇಲ್ಲೋ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ 8 ಮಂದಿ MLAಗಳಿಗೆ ಮನಸ್ಸರೇ ಕರಗ್ತದೋ ಇಲ್ಲೋ, ಏನ್ ಕಲ್ಲು ಮನಸ್ಸದೋ, ಏನ್ ನಿಮ್ಗೆ ಹೆಂಗಿದು ಮನಸ್ಸಿದು? ಇಷ್ಟೊಂದು ಕಠೋರ ಮನಸ್ಸು ಇರಬಾರ್ದು ಇದು. ಏನಪ್ಪ ಇವತ್ತೆಲ್ಲ ಹಬ್ಬದ ದೇಶಾದ್ಯಂತ ಒಂದು ವಿಶೇಷವಾದಂತ ದೀಪಾವಳಿ ಬೆಳಕಿನ ಹಬ್ಬ ಆಚರಣೆ ಮಾಡ್ತಾರ. ಇವತ್ತ ಹೋರಾಟಗಾರರು ಇವತ್ತ ಬೈಲಿ ಕುತ್ಕೊಂಡು ಕರಾಳ ದೀಪಾವಳಿ ಆಚರಣೆ ಮಾಡ್ತಾರಂತಂದ್ರ ಇದು ನಿಮಗ ಖರಾಬ್, ಇದು ನಿಮಗ ಇದು ಕತ್ತಲೆ ಆವರಿಸೋದು ನಿಮಗಿದು ನಾಳೆ ಇದನ್ನ ಮಾಡ್ಕೋಬಾರ್ದು. ಇದು ಇಡೀ ನಿಮ್ಮ ಜೀವನ ಪರಂತೆ ಕತ್ತಲೆ ಸಂಭವಿಸ್ತದೆ ನಿಮಗ. ಹೋರಾಟಗಾರರು ಇಟ್ಟು ಸತಾಯಿಸುವುದು, ಮನಸ್ಸು ನೋಯಿಸುವಂತ ಕೆಲಸ ಯಾವುದೇ ಕಾರಣಕ್ಕೂ ಸರ್ಕಾರ ಮಾಡಬಾರದು. ನೀವು ಒಮ್ಮತ ಮನಸ್ಸಿನಿಂದ ಎಲ್ಲಾ ಶಾಸಕರು ಅಥವಾ ಪಕ್ಷ ಭೇದ ಮರೆತು ಒಕ್ಕಟ್ಟಾಗಿ ಮುಖ್ಯಮಂತ್ರಿ ಹತ್ರ ಹೋಗಿ, ಇಲ್ಲ ನಾವು ಇದೇ ರೀತಿ ನೀವು ಮುಂದುವರಿಸಿದ್ದೆ ಆದ್ರ ಮಡತನ ಹಚ್ಚಿದ್ರ ನಾವು ಸಾಮೂಹಿಕ ರಾಜೀನಾಮೆ ಕೊಡ್ಬೇಕಾಗ್ತದ, ನಮ್ಮ ಮರ್ಯಾದೆ ಹೊಂಟದ. ಹೋರಾಟಗಾರರು ಇವತ್ತು ಬೀದಿ ಕುತ್ಕೊಂಡು ಹಬ್ಬ ಹರಿದಿನ ಅಲ್ಲದೆ ಇವತ್ತ ರಾತ್ರಿ ಬೆಳತಾನ ಇವತ್ತ ಕರಾಳ ದೀಪಾವಳಿ ಆಚರಣೆ ಮಾಡಕತ್ತಾರ. ಇದು ನಮಗ ಅಸಹ್ಯ ಅದ, ಬೇಡ. ಇದನ್ನು ನೀವು ಕೂಡಲೇ ಸರ್ಕಾರ ವತಿಯಿಂದ ನಡೆಸುವಂತ ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಖಾಸಗಿ ಕೊಡಬೇಡ್ರಿ. ಒಂದ್ ವೇಳೆ ಕೊಟ್ಟಿದ್ದೆ ಆದ್ರ ನಾವು ರಾಜೀನಾಮೆ ಕೊಡ್ತೇವೆ ಅಂತ ತಿಳ್ಕೊಂಡು ಹೇಳಿ ಒಂದು ಸ್ಪಷ್ಟವಾದಂತಹ ನಿಲುವನ್ನ ಸರ್ಕಾರ ಮುಂದೆ ಇಡಬೇಕು. ಅವಾಗ ಸರ್ಕಾರ ಎಚ್ಚೆತ್ತುಕೊಳ್ತದ. ಇವತ್ತು ದೀಪಾವಳಿ ಸಂಭ್ರಮ ಇವೆಲ್ಲ ನಮ್ಮ ಸಂಭ್ರಮ ಆಚರಣೆ ಇಲ್ಲ. ಇವತ್ತ ನಾವು ನೋವದಲ್ಲಿದ್ದೆವು. ಆ ಕಾರಣಕ್ಕೆ ಸರ್ಕಾರ ಈಗಲೂ ಅದನ್ನು ನಮ್ಮ ನೋವನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ಅರ್ಥ ತಿಳ್ಕೊಂಡು ಇದನ್ನ ನಿರ್ಣಯ ತಗುವಂತ ಕೆಲಸ ಮಾಡ್ಬೇಕು.
ಇವತ್ತ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳಿದ್ರು ಬಸವಣ್ಣವರು. ಅಜ್ಞಾನದಿಂದ ಜ್ಞಾನದ ಕಡೆ ತೆಗೆದುಕೊಂಡು ಹೋಗುದು, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಕತ್ತಲಿನಿಂದ ಬೆಳಕಿನ ಕಡೆ ಒಳೆಯುವಂತ ಇದು ಹಬ್ಬ ದೀಪಾವಳಿ. ಇವತ್ತು ನಮ್ಗೆ ಏನಾಗ್ಯದ, ಬೆಳಕಿನಿಂದ ಕತ್ತಲಿಗೆ ತರುವಂತ ಪರಿಸ್ಥಿತಿ ಸರ್ಕಾರನೇ ಮಾಡಿ ಕೂತದ. ಇದು ಸರಿಯಾದಂತ ಮಾರ್ಗ ಅಲ್ಲ. ಸರ್ಕಾರದು ತಮ್ಮ ಮಂಡತನ, ತಮ್ಮ ಏನ್ ಹಟಿಯನ್ನು ಮಾಡಿದ್ರಲ್ಲ, ಹಟಿಯನ್ನು ಬಿಟ್ಟು ಒಳ್ಳೆ ಕೆಲಸ ಮಾಡಿ ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸಂಪೂರ್ಣ ಸರ್ಕಾರದ ಅಸ್ತಿತ್ವದಲ್ಲೇ ನಡೆಸ್ತಾ ತಿಳ್ಕೊಂಡು ಸ್ಪಷ್ಟವಾದಂತ ನಿರ್ಧಾರ, ಸ್ಪಷ್ಟ ಆದೇಶ ನಮ್ಮ ಕೈಯಾಗ ಕೊಟ್ಟರು ಮಾತ್ರ ಈ ಹೋರಾಟ ಶಾಂತ ಆಗ್ತದೆ. ಇಲ್ಲದಿದ್ರೆ ಮುಂದಿನ ಹೋರಾಟ ಬಹಳ ತೀಕ್ಷ್ಣ ಆಗಿರ್ತದೆ. ಆಮೂಲ ಸತ್ಯಾಗ್ರಹವನ್ನು ಕೂಡ್ತೀವಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತ್ರ ಮುಗಿಸ್ತೇನೆ.
ಧನ್ಯವಾದಗಳು. ನಮ್ಮ ಅರವಿಂದ್ ಕುಲಕರ್ಣಿ ಸರ್ ಅವರಿಗೆ.
ಸ್ನೇಹಿತರೆ, ಕಳೆದ 34 ದಿನಗಳಿಂದ ಈ ಒಂದು ಬಿಜಾಪುರ ನಗರದ ಕೇಂದ್ರ ಸ್ಥಾನದಲ್ಲಿ ನಡೀತಾ ಇರುವಂತಹ ಈ ಹೋರಾಟ ಯಾವುದೇ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅಲ್ಲ, ಇಡೀ ಜಿಲ್ಲೆಯ ಜನತೆಯ ಆರೋಗ್ಯದ ರಕ್ಷಣೆಯನ್ನು ಮಾಡಲಿಕ್ಕೆ ನಡೀತಾ ಇರುವಂತಹ ಈ ಒಂದು ಹೋರಾಟ ಏನಿದೆ, ಇದು ನ್ಯಾಯಸಮ್ಮತವಾಗಿದೆ, ಪಕ್ಷಾತೀತವಾಗಿದೆ, ಜಾತ್ಯತೀತವಾಗಿದೆ ಹಾಗೂ ಇಡೀ ಜಿಲ್ಲೆಯ ಜನತೆಯ ಒಂದು ಸೌಲಭ್ಯ ಕೂಡ ಆಗಿದೆ ಇದು. ನಾನಿವತ್ತ ಹೋರಾಟ ಸಮಿತಿಯಿಂದ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಕೇಳ್ತಾ ಇದ್ದೀನಿ, ನೀವು ಇವತ್ತ ದೀಪಾವಳಿಯನ್ನ ಮನೆಯಲ್ಲಿ ಕೂತ್ಕೊಂಡು ಮಕ್ಕಳ ಜೊತೆ, ಕುಟುಂಬದ ಜೊತೆ ಸಂತೋಷದಿಂದ ಆಚರಿಸ್ತಾ ಇದ್ದೀರಿ, ಸಂತೋಷ. ಆದರೆ ಕಳೆದ 34 ದಿನಗಳಿಂದ ಈ ಹೋರಾಟದಲ್ಲಿ ನಿರತರಾಗಿರುವಂತಹ ಹೋರಾಟಗಾರರು ಇವತ್ತ ಹೋರಾಟದ ಧರಣಿ ಸ್ಥಳದಲ್ಲಿ ಈ ದೀಪಾವಳಿನ ಆಚರಿಸ್ತಾ ಇದ್ದಾರೆ, ಸರ್ಕಾರಕ್ಕೆ ಧಿಕ್ಕಾರ ಅನ್ನುವಂತ ಕೂಗಿನಲ್ಲಿ. ಯಾಕಂದ್ರೆ ಒಂದು ಜನಪರ ಸರ್ಕಾರ, ಸಂವೇದನಾಶೀಲವಾಗಿರುವಂತ ಸರ್ಕಾರ, ಅವರು ಯಾವತ್ತೂ ಕೂಡ ಜನಗಳ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಾರೆ. ಜನರ ಭಾವನೆ ಏನಿದೆ, ಆದ್ರೆ ಇವತ್ತು ನಮ್ಮ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಲ್ಲಿ ಸಂಪೂರ್ಣ ಫೇಲ್ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಬೇರೆ ಜಿಲ್ಲೆಗಳಲ್ಲಿ ಇವತ್ತ ಸರ್ಕಾರಿ ಮೆಡಿಕಲ್ ಕಾಲೇಜುಗಳು ಬಂದಿದೆ, ಆದ್ರೆ ಹಳೆ ಜಿಲ್ಲೆ ನಮ್ಮ ಬಿಜಾಪುರಕ್ಕೆ ಬಂದಿಲ್ಲ ಅಂದ್ರೆ ಇಲ್ಲಿನ ಜನಪ್ರತಿನಿಧಿಗಳ ಒಂದು ಪ್ರಯತ್ನ ಇದರಲ್ಲಿ ಇಲ್ಲ, ನಿರಾಸಕ್ತಿ ಕಾಣಿಸ್ತಾ ಇದೆ. ಇದು ಮೂಲ ಕಾರಣ ಅಂತ ನಮ್ಗೆ ಅನಿಸ್ತಾ ಇದೆ. ಅದಕ್ಕೆ ಇವತ್ತ ನಾವು ಮತ್ತೆ ಕೇಳ್ತಾ ಇದೀವಿ ಹೋರಾಟ ಸಮಿತಿಯಿಂದ, ಈಗಲಾದ್ರೂ ನೀವು ಮನಸ್ಸು ಮಾಡ್ಬೇಕು.
ನಾನು ಪ್ರಮುಖವಾಗಿ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಶ್ರೀ MB Patil ಅವರು ಕೇಳ್ತಾ ಇದ್ದೀನಿ. ನೀವು ಜಿಲ್ಲೆಯಲ್ಲಿ ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡಿ ಹೆಸರು ಮಾಡ್ಕೊಂಡಿದ್ರಿ. ನೀರಾವರಿ ಬಗ್ಗೆ ಕೂಡ ಒಳ್ಳೆ ಹೆಸರನ್ನು ಇದೆ ನಿಮ್ಗೆ. ಆದ್ರೆ ನೀವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡೋದ್ರಿಂದ ಜಿಲ್ಲೆಯ ಎಲ್ಲದಕ್ಕಿಂತ ಹೆಚ್ಚಿಗೆ ಹೆಸರು ಬರೋದು ನಿಮಗೆ ಬರುತ್ತೆ, ನಿಮಗೆ ಒಳ್ಳೆ ಹೆಸರು ಬರ್ತದೆ ಇದರಿಂದ. ಆದ್ರೆ ನೀವು ಯಾಕೆ ಮನ್ಸು ಮಾಡ್ತಾ ಇಲ್ಲ? ನಿಮ್ಮ ಕೈಯನ್ನ ಯಾರು ಕಟ್ಟಿ ಹಾಕಿದ್ರೆ ಮೆಡಿಕಲ್ ಕಾಲೇಜ್ ತರುವಲ್ಲಿ? ಅತ್ಯಂತ ಪ್ರಭಾವಿ ಮಂತ್ರಿಗಳು ನೀವು ಕ್ಯಾಬಿನೆಟ್ ನಲ್ಲಿ. ಆದ್ರೆ ನೀವು ನಮ್ಮ ಧರಣಿಗೆ ಬಂದು ಆಶ್ವಾಸನೆ ಕೊಟ್ರಿ, ನಾನು ಮುಖ್ಯಮಂತ್ರಿಗಳ ಜೊತೆ ಉಪಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ, ಆದಷ್ಟು ಬೇಗನೆ ಇದನ್ನ ಇತ್ಯರ್ಥ ಮಾಡಕ್ ಪ್ರಯತ್ನ ಮಾಡ್ತೀನಿ ಅಂತೇಳಿ. ಬಟ್ ಇವತ್ತಿನವರೆಗೆ ಕೂಡ ಹತ್ರ ಹತ್ರ 20-25 ದಿವಸ ಆಗ್ತಾ ಇದೆ. ನಿಮ್ಮ ಸರ್ಕಾರದಿಂದ ನಿಮ್ಮಿಂದ ಯಾವುದೇ ಉತ್ತರ ನಮಗೆ ಬಂದಿಲ್ಲ. ಇದು ಬಹಳ ನೋವಿನ ಸಂಗತಿ ಮತ್ತು ಬಹಳ ನಾವು ಹೋರಾಟ ಸಮಿತಿಯಿಂದ ತೀವ್ರವಾಗಿ ಈ ಸರ್ಕಾರದ ಧೋರಣೆಯನ್ನ ನಾವು ಖಂಡಿಸ್ತಾ ಇದ್ದೀವಿ ಇವತ್ತು. ಆ ಕೂಡಲೇ ಇವಾಗ ಸರ್ಕಾರ ಬೇಗನೆ ತೀರ್ಮಾನಕ್ಕೆ ಬರಬೇಕು. ಈ ದೀಪಾವಳಿ ಸಂದೇಶವನ್ನ ಗಮನಿಸ್ತಾರೆ ಅಂತ ನಾನು ಭಾವಿಸಿದ್ದೇನೆ. ಇಡೀ ಜಿಲ್ಲೆಯಲ್ಲಿ ನೂರಾರು ಸಂಘಟನೆಗಳ ಈ ವೇದಿಕೆ ಬಂದು ಬೆಂಬಲ ಕೊಡ್ತಾ ಇದ್ದಾರೆ. ಜನಪ್ರತಿನಿಧಿಗಳು, ಸಾಮಾನ್ಯ ನಾಗರಿಕರು, ಹೆಣ್ಣು ಮಕ್ಕಳು, ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು, ಕಾರ್ಮಿಕರು ಎಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಯಾವುದೇ ಧರ್ಮ ಅಲ್ಲ, ಎಲ್ಲ ಧರ್ಮೀಯರು ಕೂಡ ಬಂದು ಇಲ್ಲಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ, ಎಲ್ಲ ಜಾತಿಯವರು ಕೂಡ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದು ನಿಮ್ಗೆ ಅರ್ಥ ಆಗ್ಬೇಕಾಗಿತ್ತು. ಇದು ಯಾರೋ ಉದ್ದೇಶಪೂರ್ವಕವಾಗಿ ಮಾಡುವಂತ ಹೋರಾಟ ಅಲ್ಲ. ಇದು ನಿಜವಾಗ್ಲೂ ಜನಗಳ ಕಾಳಜಿಯಿಂದ ಜನಪ್ರತಿನಿಧಿಗಳಾಗಿ, ಜನರ ಹೋರಾಟಗಾರರಾಗಿ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ಒಂದು ಭಾವನೆ ನೀವು ಅರ್ಥ ಮಾಡ್ಕೊಂಡು ಕೂಡಲೇ ಸ್ಪಂದನೆ ಮಾಡಬೇಕು. ಒಂದು ಸಂದೇಶವನ್ನ, ಸಿಹಿ ಸುದ್ದಿಯನ್ನ ಈ ಒಂದು ಹೋರಾಟದ ವೇದಿಕೆಗೆ ಕೊಡ್ಬೇಕಂತೇಳಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಲ್ಲಿ, ಮುಖ್ಯವಾಗಿ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಅವರಲ್ಲಿ ನಾನು ಮನವಿ ಮಾಡಿಕೊಂಡು ಮತ್ತು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ಕ್ಲಾಬ್ ಜಿಂದಾಬಾದ್. ಸರ್ಕಾರಿ ವೈದ್ಯಕೀಯ ಕಾಲೇಜುಗೋಸ್ಕರ ನಡೀತಿರುವಂತಹ ಹೋರಾಟ ಚಿರಾಯುವಾಗಲಿ.
ಆದ್ರೂ ಅವರು ಬಂದು ಏನೇನೋ ಆಶ್ವಾಸನೆ ಕೊಟ್ಟು ಹೋದ್ರು. ತಾವು ಅಷ್ಟೇ ಈಗ ದೀಪಾವಳಿನ ಆಚರಿಸ್ಬೇಕಂತ ಏನ್ ಪ್ಲಾನ್ ಅದ ಏನೇನು ಹೇಳ್ತಾರೆ. ಆಕ್ಚುಲಿ ಹೇಳ್ತಾರೆ, ಇವು ಎಲ್ಲಿದ್ರೆ ನ್ಯಾಯ? ಜನರು ಜನರಿಗಾಗಿ ಜನರೇ ಆಳುವಂತಹ ಸರ್ಕಾರ ಇದು ನಮ್ಮ ಭಾರತ ದೇಶದ ಸಿಸ್ಟಮ್ ಅದ. ಅದು ಎಲ್ಲಿದ ಜನರು ಆಳುವಂತ ಸರ್ಕಾರ? ಅವರು ನಮ್ಮನ್ನು ಕೂಲಿ ಕಾಲದಂತೆ ನಡೆಸ್ಕೊತಾ ಇದ್ದಾರೆ. ಅದಕ್ಕ ನಮ್ಮ ಗುರುಗಳು ಮೊದಲ ನಾವು ಸಣ್ಣವರಿದ್ದಾಗ ಒಂದು ಹೇಳ್ತಿದ್ರು, ಎಲ್ಲರೂ ಶಿಷ್ಯ ಮಾಡಬೇಕಾರು ಕೂಡಿಸ್ಕೊಂಡು ಮುಂಬರುವ ದಿನಗಳು ಬಹಳ ಕಠೋರವಾಗಿರ್ತಾವು ಅಂತ ಹೇಳ್ತಿದ್ರು. ಹೆಂಗಂದ್ರ ಅವರು ಒಂದು ವಾಕ್ಯದ ಮುಖಾಂತರ ಹೇಳ್ತಾರೆ, ದಿನಮಾನ ಬಲು ಕೆಟ್ಟಾವು ಸದ್ಗುರು ಪುತ್ರ ನಿನಗಾವದೊಂದು ತಟ್ಟದು, ದಿನಮಾನ ಬಲು ಕೆಟ್ಟಾವು, ಸದ್ಗುರು ಪುತ್ರ ನಿನಗಾವದೊಂದು ಪಟ್ಟದು, ಕತ್ತೆನು ಬಲ್ಲದು ಕರಿ ಕಡಬದ ರುಚಿ, ಅದು ತಿಪ್ಪಿ ಮ್ಯಾಲಿನ ಸ್ವಾದ ತಿನ್ನೋ ಸ್ವಭಾವ, ಬುದ್ಧಿಗಳ್ಳರಿಗ್ಯಾಕೋ ಬೋಧ. ಅವರು ಬರುವ ದಿನಮಾನದಲ್ಲಿ ಏನ್ ನಡೀತೈತೆ ಅನ್ನೋದು ಅವಾಗ ಅವರು ವಿಚಾರ ಮಾಡ್ಕೊಂಡು ಹೇಳಿದ್ರು. ಯಾಕಂದ್ರ ಈಗ ಈ ಕತ್ತಿ ಹೋಲಿಸ್ಯಾರ್ರಿ ನಮ್ಮ Karnataka ಸರ್ಕಾರಕ್ಕೆ, ನಮ್ ಕತ್ತಿ ಸಮಾನದ ಆ ಕತ್ತಿ ಹೋಗಿ ಕುದುರೆ ಆಗಿ ನಮ್ಮ ಆಶ್ವಾಸನ ಈಡೇರಿಸಬೇಕಂತ ಈ ವೇದಿಕೆ ಮುಖಾಂತರ ಕೇಳ್ಕೊಳ್ತಾ, ಸಮಯದ ಅಭಾವದಿಂದ ಮುಂದೆ ಮಾತಾಡುವಾಗ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.